ಈ ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಏನ್ ಅನಿಸ್ತು? ಈ ವಿಡಿಯೋದಲ್ಲಿ ಏನಿದೆ, ನಾನೂರು ಎಕರೆ ಕಾಡು ನಾಶ ಮಾಡ್ತಿರ್ತಕ್ಕಂಥ ಒಂದು ವಿಡಿಯೋ. ತೆಲಂಗಾಣ ಸರ್ಕಾರ ನಾನೂರು ಎಕರೆ ಕಾಡನ್ನ ನಾಶ ಮಾಡಕ್ ಹೊರಟಿದೆ. ವಿಡಿಯೋದಲ್ಲಿ ಏನ್ ಸೌಂಡ್ ಕೇಳಿಸ್ಕೊಂಡ್ರಲ್ಲ, ಇದು ಯಾವ್ದೋ ಗ್ರಾಫಿಕ್ಸ್ ಅಲ್ಲ ಅಥವಾ ಆರ್ಟಿಫಿಷಿಯಲ್ ಸೌಂಡ್ ಅಲ್ಲ. ಎಷ್ಟೋ ನವಿಲುಗಳು ತನ್ನ ಮನೆಗಳು ಕಳ್ಕೊಂಡು ಗೋಳಾಡ್ತಾರೋ ಸೌಂಡ್, ಪ್ರಾಣಿಗಳು ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗದೆ ಒದ್ದಾಡಿ ನರಳಾಡ್ತಕ್ಕಂಥ ಸೌಂಡ್ ಅದು. ಏನಿದು ಘಟನೆ, ಎಲ್ಲಿ ನಡೆದಿರೋದು ಅಂತ ನೋಡ್ತಾ ಹೋದ್ರೆ, Hyderabad ನಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಇದೆಯಲ್ಲ, ಅದಕ್ಕೆ ಹೊಂದ್ಕೊಂಡಿರುವಂತ ಕಾಂಚಾ ಗಜ್ಜಿಬೌಲಿ ಅಂತಕ್ಕಂಥ ಒಂದು ಅರಣ್ಯ ಪ್ರದೇಶ. ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ ಅದನ್ನ ಅಭಿವೃದ್ಧಿ ಮಾಡ್ಬೇಕು, ಅಲ್ಲಿ I T park ಮಾಡ್ಬೇಕು ಅನ್ನೋ ಒಂದು ನೆಪವೊಡ್ಡಿ ನಾನೂರು ಎಕರೆ, ಎಷ್ಟು ನಾನೂರು ಎಕರೆ ಕಾಡನ್ನ ನಾಶ ಮಾಡಕ್ ಮುಂದಾಗಿದೆ. ಮೊದಲನೇದಾಗಿ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಹಾಕ್ಬೇಕು. ಕಾಡನ್ನು ನಾಶ ಮಾಡಿ ಅಭಿವೃದ್ಧಿ ಮಾಡತಕ್ಕಂಥದ್ದು ಏನು ಅನುಭವಿಸ್ತಾ ಇದೀವಿ ತಾನೇ ಇವಾಗ. ಎಷ್ಟೆಲ್ಲ ಹವಾಮಾನ ವೈಪರೀತ್ಯ ಆಗ್ತಾ ಇದೆ ಅಂತ ಅನುಭವಿಸ್ತಾ ಇದೀವಿ. ಮಳೆಗಾಲದಲ್ಲಿ ಸರಿಯಾಗಿ ಮಳೆ ಬರ್ತಾ ಇಲ್ಲ, ಬೇಡದಿರೋ ಟೈಮಲ್ಲಿ ಮಳೆ ಬರ್ತಾ ಇದೆ, ಉಷ್ಣಾಂಶ ಫಾರ್ಟಿ ಡಿಗ್ರಿ ಕ್ರಾಸ್ ಆಗ್ತಾ ಇದೆ. ಇದನ್ನೆಲ್ಲ ನೋಡಿದ್ರೆ ನಮ್ಮ ಸರ್ಕಾರಗಳಿಗೆ ಬುದ್ಧಿ ಬಂದಿಲ್ಲ. ಏನ್ ಹೇಳ್ಬೇಕು ಈ ಸರ್ಕಾರಗಳಿಗೆ? ಬೇರೆ ದೇಶಗಳಲ್ಲಿ ಮರುಭೂಮಿಯಲ್ಲಿ ಕಾಡನ್ನ ಬೆಳೆಸೋ ಯೋಜನೆ ಮಾಡ್ತಾ ಇದ್ರು. ನಮ್ ದೇಶದಲ್ಲಿ ಮಾಡ್ತಾ ಇರೋದೇನು ನಮ್ಮ ಸರ್ಕಾರಗಳು? ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇದೆ. ಆದ್ರೆ ಈ ಸೊಂಪಾಗಿ ಬೆಳೆದಿರೋ ಕಾಡು, ಈ ಒಂದು ಸುಂದರ ಕಾಡನ್ನ ನಾಶ ಮಾಡೋ ಅವಶ್ಯಕತೆ ಏನು? ಈ ವಿಷಯನ ಪ್ರಶ್ನೆ ಮಾಡಕ್ ಹೋದ್ರೆ ಆ ಸರ್ಕಾರದ ವಾದ ಏನಪ್ಪಾ ಅಂದ್ರೆ, ಐದು ಲಕ್ಷದ ಉದ್ಯೋಗ ಕೊಡ್ತೀವಿ, ಅಷ್ಟು ಸುಂದರವಾದ ಕಾಡ್ ನಾಶ ಮಾಡಿ ಆ ಪ್ರಾಣಿ ಪಕ್ಷಿಗಳಿಗೆ ನಾವು ಹಾನಿ ಉಂಟು ಮಾಡಿ ಉದ್ಯೋಗ ಪಡ್ಕೊಳ್ಳೋ ಅಂತ ಅವಶ್ಯಕತೆ ಏನಿದೆ? ದಯವಿಟ್ಟು ಇದನ್ನ ಸ್ಟಾಪ್ ಮಾಡಿ. ಈ ಇದ್ರ ಬಗ್ಗೆ ಯಾ ಎಲ್ಲರೂ ಧ್ವನಿ ಎತ್ತಬೇಕಾಗಿರೋ ಒಂದು ವಿಚಾರ ಇದು. ಈಗಾಗ್ಲೇ ನಾವು ಕಾಡನ್ನ ನಾಶ ಮಾಡಿ ಬದುಕ್ತಾ ಇದೀವಲ್ಲ ಈ ಜಾಗ, ಇದು ಆ ಪ್ರಾಣಿಗಳದೇ. ಯಾಕೆ ನಿಮ್ಮ ಅಕ್ಕ ತಂಗಿರಿಗಳು ಕೋರ್ಟಲ್ಲಿ ಕೇಸ್ ಹಾಕಿ ಜಾಗ ಕೇಳ್ತಾರಲ್ಲ, ಆತರ ಪ್ರಾಣಿಗಳು ಯಾವ ಕೇಳಲ್ಲ ಅಂತ ಈ ತರ ಮಾಡ್ತಾ ಇದ್ದೀರಾ? ಸಾಕು, ನೀವು ಅಭಿವೃದ್ಧಿ ಅಭಿವೃದ್ಧಿ ಅಂತ ಕಾಡನ್ನ ನಾಶ ಮಾಡ್ತಿರೋದ್ ನಿಲ್ಸಿ. ಬೆಳೆದಿರೋ ಕಾಡ್ನೇ ನಾಶ ಮಾಡಿ ಅಭಿವೃದ್ಧಿ ಮಾಡ್ಬೇಕು ಅಂತದ್ ಆತರ ಅನಿವಾರ್ಯತೆ ಏನಿಲ್ಲ. ಇದ್ರ ಬಗ್ಗೆ ಜನ ಜಾಗೃತರಾಗ್ಬೇಕು, ಪ್ರತಿಯೊಬ್ರು ಧ್ವನಿ ಎತ್ತಿ ಮಾತಾಡ್ಬೇಕು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮೊದಲನೇದಾಗಿ ಏನ್ ವಿಶ್ವವಿದ್ಯಾಲಯದಲ್ಲಿರತಕ್ಕಂಥ ಸ್ಟೂಡೆಂಟ್, ಆ ವಿದ್ಯಾರ್ಥಿಗಳನ್ನ ಪ್ರಶಂಸೆ ಮಾಡ್ಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿನೂ ಈ ಏನ್ ಕಾಡು ನಾಶ ಮಾಡಕ್ ಮುಂದಾಗಿರ್ತಕ್ಕಂಥ ಎಲ್ಲಾ ಜೆ ಸಿ ಬಿ ಬುಲ್ಡೇಜರ್ ಗಳಿಗೆ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಒಂದು ಸೆಲ್ಯೂಟ್.
ಇದ್ರ ಬಗ್ಗೆ ನಾವೇನ್ ಮಾಡ್ಬೇಕು ಅಂದ್ರೆ, ಈ ರೀತಿ ಈ ರೀತಿ ವಿಷಯಗಳು ಬಂದಾಗ ಯಾರು ಸುಮ್ನೆ ಕುತ್ಕೊಂಬಾರ್ದು. ನಮ್ಮಿಂದ ಏನು ಆಗಲ್ಲ ಅಂತಲ್ಲ, ನಮ್ಮಿಂದನೇ ಸರ್ಕಾರ. ಇವತ್ತು ಅಲ್ಲಾಗಿರೋದು ನಾಳೆ ನಮ್ಮ ರಾಜ್ಯದಲ್ಲಿ ಆಗ್ಬೋದು, ಇಲ್ಲ ನಮ್ಮ ಮನೆ ಹತ್ರ ಆಗ್ಬೋದು. ಒಂದ್ ಮರ ಕಡಿದ್ರು ಅದು ನಾಶನೇ, ಕಾಡ್ ಕಡಿದ್ರು ನಾಶ. ದಯಮಾಡಿ ಯಾರಿಗೆ ಯಾರಿಗೆ ಒಂದು ಜೀವ ಇರ್ತಕ್ಕಂಥ ಮರ ಕಡಿತಿರೋದು ಗಮನಕ್ಕೆ ಬಂದ್ರೆ ಅದನ್ನ ಪ್ರಶ್ನೆ ಮಾಡಿ, ಅದನ್ನ ತಡೀರಿ. ಹನಿ ಹನಿ ಗೂಡಿದ್ರೆ ಹಳ್ಳ, ಮರ ಮರ ಸೇರಿದ್ರೇನೆ ಕಾಡು. ಈ ನಾಶ ಮಾಡ್ತಿರ್ತಕ್ಕಂಥ ಬಿಸಿ ಇವತ್ ನಮಗ್ ತಡ್ತಾ ಇರ್ಬೋದು, ಮುಂದೊಂದ್ ದಿನ ಈ ಭೂಮಿ ನಾಶ ಆಗೋದಕ್ಕೆ ನಾವೇ ಕಾರಣರಾಗ್ತೀವಿ. ತೆಲಂಗಾಣದ ಇದಾದ್ರೆ ನಮ್ ಕರ್ನಾಟಕ ರಾಜ್ಯದಲ್ಲೂ ಒಂದು ಬಂಡೀಪುರ ಅರಣ್ಯಕ್ಕೆ ರಾತ್ರಿ ಸಂಚಾರ ನಿಷೇಧ ಮಾಡಿ ಅಂತಾನು ಹೋರಾಟ ನಡೀತಾ ಇದೆ. ನೀವು ಗಮ್ ಗಮನಿಸಿರ್ಬೋದು, ರಾತ್ರಿ ಸಂಚಾರ ಮಾಡ್ಬೇಕಾದ್ರೆ ಬಂಡೀಪುರದ ರೋಡಿನ ಮಧ್ಯೆ ಎಷ್ಟು ಪ್ರಾಣಿಗಳು ಅಡ್ಡ ಬರ್ತಾ ಇದಾವೆ ಅಂತ. ಸ್ವಲ್ಪ ವ್ಯತ್ಯಾಸ ಆದ್ರೂ ಆ ಪ್ರಾಣಿಗಳು ಸಾವಿ ಸಂಭವಿಸೋ ಚಾನ್ಸಸ್ ತುಂಬಾ ಇದೆ. ಹಾಗಾಗಿ ಬಂಡೀಪುರ ರಸ್ತೆಯಲ್ಲಿ ದಯವಿಟ್ಟು ರಾತ್ರಿ ಸಂಚಾರವನ್ನ ಸ್ಟಾಪ್ ಮಾಡ್ಬೇಕು. ಇದ್ರ ಬಗ್ಗೆನೂ ಏನ್ ಹೋರಾಟ ನಡೀತಾ ಇದೆ, ಇದಕ್ಕೂ ಬೆಂಬಲ ಕೊಡ್ಬೇಕೆಲ್ಲರೂ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಆ ಪ್ರಾಣಿಗಳ ಪ್ರಾಣ ಹೋಗೋ ಚಾನ್ಸಸ್ ಹೆಚ್ಚಿರುತ್ತೆ. ಆದ್ರಿಂದ ಸರ್ಕಾರಕ್ಕೆ ಇನ್ನೊಂದು ಮನವಿ ಏನಂದ್ರೆ, ಬಂಡೀಪುರದಲ್ಲಿ ರಾತ್ರಿ ಸಂಚಾರನ ಸ್ಟಾಪ್ ಮಾಡ್ಬೇಕು. ಇದ್ರ ಬಗ್ಗೆ ಯಾರ್ಯಾರು ಮಾಡ್ತಾರೆ ಮಾತಾಡ್ತಾ ಇದಾರೆ, ಈ ತರ ವಿಡಿಯೋಗಳು ನಿಮ್ಗೆ ಯಾರು ಕಂಡು ಬಂದ್ರೆ ದಯವಿಟ್ಟು ಆ ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡೋ ಮುಖಾಂತರ ನೀವು ಇದಕ್ಕೆ ಬೆಂಬಲ ಸೂಚಿಸ್ರಿ. ಕೊನೆಯದಾಗಿ ನಾನು ಹೇಳಕ್ ಹೊರಟಿರೋದಿಷ್ಟೇ, ನಾವಿವಾಗ್ಲೇ ಬದುಕ್ತಾ ಇರೋದೇ ಕಾಡುಗಳನ್ನ ನಾಶ ಮಾಡಿರೋ ಜಾಗದಲ್ಲಿ. ಇನ್ನೂ ಹೆಚ್ಚಿನದಾಗಿ ಕಾಡನ್ನ ನಾಶ ಮಾಡೋದು ಬೇಡ. ಮನುಷ್ಯರಿಗೆ ಭೂಮಿ ಮೇಲೆ ಬದುಕೋಕೆ ಎಷ್ಟು ಹಕ್ಕಿದೆಯೋ, ಪ್ರಾಣಿ ಪಕ್ಷಿ ಸಕಲ ಜೀವರಾಶಿಗಳಿಗೂ ಮನುಷ್ಯನಷ್ಟೇ ಹಕ್ಕು ಭೂಮಿ ಮೇಲೆ ಬದುಕೋದಕ್ಕಿದೆ. ಮನುಷ್ಯ ಇಲ್ಲದೆ ಇದ್ರೂ ಭೂಮಿ ಮೇಲಿರೋ ಎಲ್ಲಾ ಜೀವರಾಶಿಗಳು ಬದುಕೋ ತಾಕತ್ತಿದೆ. ಆದ್ರೆ ಮರ ಗಿಡ ಬೇರೆ ಪ್ರಾಣಿ ಪಕ್ಷಿಗಳಿಲ್ದೆ ಬದುಕೋ ತಾಕತ್ತು ಮನುಷ್ಯನ್ಗಿಲ್ಲ. ಇದನ್ನ ನಾವು ಅರ್ಥಕೊಂಡು ಈ ತರ ನಾಶ, ಕಾಡ್ ನಾಶ ಮಾಡ್ತಕ್ಕಂಥ ಕೃತ್ಯ ನಮ್ಮೆದುರಿಗೆ ಕಂಡು ಬಂದ್ರೆ ಇದನ್ನ ನಾವು ವಿರೋಧಿಸ್ಬೇಕು. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು Basava creation Kannada YouTube channel subscribe ಮಾಡಿ, ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ. Thank you.